ನೀನಂದರೆ ನನಗಿಷ್ಟ, ನಿನ್ನ ನಗುವಂದ್ರೂ ನನಗಿಷ್ಟ, ನಾನು ನೀನಾದರೆ ನನಗಿಷ್ಟ, ನಾನು ನಾನಾದರೆ ನಿನಗಿಷ್ಟ, ನೀನಂದರೆ ನನಗಿಷ್ಟ. ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಹಸಿರು ಸೀರೆ ಮಲ್ಲಿಗೆ ಹಿಡಿದು ಯಾರಿಗೆ ಕಾದಿರುವೆ? ಓ ಓ ಓ, ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ನಿಂತಿರುವೆ, ಒಬ್ಬಳೆ ನೀನಿರುವೆ, ಮನ್ಯಾಗೆ ನೀನು ಒಬ್ಬಳೇ ಇರುವೆ.
ಏಯ್ ಹೋಗ್ತಿಲ್ವೇನೋ? ಕೊಟ್ಟಿಲ್ದಾನಿ ನಾನು ನೋಡಿ ಆಡೊಳಕ್ ಬಂದವನಿ. ಹೋಗ ಗುಲಾಮ, ಏನಿಲ್ಲ ನೋಡು. ಹ್ಞೂ, ಕಾಲಗಳ ತಂಡಿ ಇಕ್ಬಿಡ್ತೀನಿ. ಓಹೋ, ನನ್ನ ಮಂತಕ್ ಬಂದು ಆಡೊಳಕ್ ಬಂದವನಿ. ಹ್ಞೂ, ಯಾರೇ ನೀನು ಸುಂದರ ಚೆಲುವೆ ಒಬ್ಬಳೇ ನಿಂತಿರುವೆ ಅಂತ. ಹೋಗ್ತಿಲ್ವಾ ಆಶಿಕೆ? ಓ, ಏನೋ ನಿಂದು?
ನೀನಂದರೆ ನನಗಿಷ್ಟ ರೇಷ್ಮಾ, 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 ನೀನಂದರೆ ನನಗೆ ತುಂಬ ಇಷ್ಟ ರೇಷ್ಮಾ, ರೇಷ್ಮಾ ತುಂಬ ಇಷ್ಟ ರೇಷ್ಮಾ.
ಏಯ್ ಮುಚ್ಕೊಂಡು ಹೋಗು. ಹ್ಞೂ, ಏನು ಇಲ್ಲಿ ಕುಡ್ದು ಬಂದು ಇಲ್ಲಿ ನಾನು ಕೊಟ್ಟು ಮಾತಾಡಕ್ಕೆ ಬಂದವನಿ. ಅವತ್ತು ಬಂದು ಅಲ್ಲಿ ಚರಂಡಿ ತಕ್ ಬಿದ್ದಿರೋದಲ್ದಲೇನಿ, ಇನ್ನು ಇವತ್ತು ನಾನು ತಗ ಮಾತಾಡಕ್ಕೆ ಬಂದವನಿ. ಹೋಗ ಸಿಕ್ಕಿ. ಹ್ಞೂ, ಹೋಗಲೇ ಸೆಳ್ಗಿಂಡಕ್ಕೆ ಬಿತ್ಕ ಹೋಗ. ಇವತ್ತು ಇಲ್ಲಿ ಬಂದವನಿ ನಾನು ಮಂತಕ್ಕಿ.
ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಮ್ಯಾಲ ಒಂದು ಸ್ವಲ್ಪ ಅಟ್ಯಾಚ್ಮೆಂಟು. ನಿನ್ನ ಮನೆ ತಕ್ಕೆ ಬಂದರೆ ಅಯ್ಯಸ್ಕ ಅಂತ ಹೇಳ್ದಂಗೆ ಎಳಿತಾ ಇರುತ್ತೆ ನನ್ನ, ಅಯ್ಯಸ್ಕ ಅಂತ ಹೇಳ್ದಂಗೆ ಈ ಎಳಿತಾ ಇರುತ್ತೆ. ಬಾರೋ ವಿಷ್ಣು, ರೇಷ್ಮಾ ಆಂಟಿ, ರೇಷ್ಮಾ, ರೇಷ್ಮಿ, ರೇಷ್ಮಿ ಹತ್ರ ಹೋಗ್ಬಾ, ರಶ್ಮಿ ಹತ್ರ ಹೋಗ್ಬಾ, ರಶ್ಮಿ ಹತ್ರ ಹೋಗ್ಬಾ ಅಂತ ನನಗೆ ಅಯ್ಯಸ್ಕ ಅಂತ ಹೇಳ್ದಂಗೆ ಎಳಿತಾ ಇರುತ್ತೆ ರಶ್ಮು, ರಶ್ಮು ಅಯ್ಯಸ್ಕ ಅಂತ ಹೇಳ್ದಂಗೆ ಎಳಿತಾ ಇರುತ್ತೆ ರೇಷ್ಮು ಆಂಟಿ, ಅಯ್ಯಸ್ಕ ಅಂತ.
ಆಗಳೇ ರೇಷ್ಮಮ್ಮ, ಇದ್ಯಾಕೆ ನೀನು ಕುಟ್ ಬತ್ತಾನಿ ಇವನು? ಹಾಂ, ಇದ್ಯಾಕೆ ನೀನಂದ್ರೆ ನನಗಿಷ್ಟ ಅಂತ ಹೇಳ್ತಾನಿ? ಅಯ್ಯೋ ದೇವ್ರಿ, ಅಲ್ಲ ಇವನು ಯಾಕೆ ಹಿಂಗಾಡ್ತಾನೆ ತಿಕ್ ತಿಕ್ಕಲ್ತಾರ?
ಏಯ್ ವೈಟ್ ತಾಲೇಜಯ್ಯಮ್ಮ, ನೀನು ಮಾತಾಡಬೇಡ, ಹಾಂ ನೀನು ಮಾತಾಡಬೇಡ. ರೇಷ್ಮನ್ಗೂ ನನಗೂ ಏನೋ ಅಟ್ಯಾಚ್ಮೆಂಟು ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಇರೋದ್ರಿಂದ ನಾನು ರೇಷ್ಮಾ ಆಂಟಿ ಹಿಂದೆ ಬಿದ್ದಿದ್ದೀನಿ. ರೇಷ್ಮಾ ಆಂಟಿ ಅಂದರೆ ನನಗೆ ತುಂಬಾ ಇಷ್ಟ. ಆಂಟಿ ನೀನಂದರೆ ನನಗೆ ತುಂಬ ಇಷ್ಟ. ಆಂಟಿ ಬಂದ್ಲು, ಆಂಟಿ ಆಂಟಿ ತುಂಬ ತುಂಟಿ.
ಏಯ್ ಮುಚ್ಕೊಂಡು ಹೋಗೋ. ಇದ್ಯಾಕೋ ನಾನು ನನ್ನ ನಾಳೆ ಎರಡು ಮೂರು ತಡಿ ನೋಡಿದ್ದೀನಿ. ಹ್ಞೂ, ನನ್ನೇ ನೋಡೋದು ಇದು ಮಾಡೋದು. ಅಲ್ಲ ಇವ್ನು ನೋಡು ಕೊಟ್ಟಿಲ್ದಾನು. ಓ, ಇಲ್ಲಿ ಬಂದ್ಬಿಡ್ತಾನೆ ಇಲ್ಲಿ. ಹೋಗ ಅನ್ಸಿಕ್ಕಿ.
<laughs> ಇದೊಳ್ಳೆ ಏನಕ್ಕ ತಮ್ಮ, ಹೋಗಿ ಹೋಗಿ ರೇಷ್ಮಾ ಮನೆಯಿಂದ ಬಿಟ್ಬಿಟ್ಟವನಲ್ಲ, ರೇಷ್ಮಾ ಆಂಟಿ ರೇಷ್ಮಾ ಆಂಟಿ ಅಂತ ಹಿಂದೆ ಬಿದ್ದವನಲ್ಲಪ್ಪ ಇವನು ಶಶಿಕಲಮ್ಮನ ಮಗ. <laughs>
ನಾನು ಇಲ್ಲೇ ಇರ್ತೀನಿ ಇನ್ಮೇಲಿಂದ. ನೀನು ನನಗೆ ಊಟಕ್ಕೆ ಇಕ್ಕಬೇಕು, ನಿನ್ನನ್ನು ನೋಡ್ಕೊಳ್ಬೇಕು ಅಷ್ಟೇ. ನೀನಂದರೆ ನನಗಿಷ್ಟ, ನಿನ್ನ ನಗು ಅಂದರೂ ನನಗಿಷ್ಟ, ನಿನ್ನ ಕೋಪ ಬಂದರೂ ನನಗಿಷ್ಟ, ನೀನಂದರೆ ನನಗಿಷ್ಟ.
ತಡಿಗೆ ನಿಮ್ಮಮ್ಮ ಇಂತಕ್ಕೆ ಹೋಗ್ತೀನಿ, ನಿಮ್ಮಮ್ಮ ಹಿಂಗೆ ಕರ್ಕೊಂಬರ್ತೀನಿ. ಓ ಯಾಕೋ ಯಾಕೋ ಸುಮ್ಮನೆ ಹೋಗ್ತಿಲ್ವೇನೋ? <laughs> ಇದು ಯಾಕೋ ಯಾಕ ಹಾಂ ಇವನು ಯಾಕೆ ಏಳಿಂದೆ ಬಿದ್ದವನೇ? ಅದು ಯಾಕೋ ಏನೋ ನೋಡಮ್ಮ, ರೇಷ್ಮಾ ಆಂಟಿ ರೇಷ್ಮಾ ಆಂಟಿ ಅಂತ ಇವಳಿಂದ ರೇಷ್ಮಾ ಮುನ್ ಬಿದ್ ಹಿಂದೆ ಬಿದ್ದಿರೋದ ಇವನು. ಅಲ್ಲ, ಅವಳ ಪಾಡಿಗೆ ಅವಳು ಸುಮ್ಮನೆ ಇದ್ದಾಳು ಒಬ್ಳೇನಿ. ಹ್ಞೂ, ಪಾಪ ಬೆಂಗಳೂರಿಂದ ಬಂದು ಇಸ್ತೀನಿ ಹಂಗ ಬೆಂಗಳೂರಾಗಿದ್ಲು, ಇವಾಗ ಇಲ್ಲ ಇದ್ದಾಳೆ. ಪಾಪ ಅವಳಿಗೆ ಯಾರು ಇಲ್ಲ. ಹ್ಞೂ, ಅವಳಿಂದ ಬಿದ್ದಿರೋದು ನೋಡಮ್ಮರ ಇವನು. ಅಲ್ಲ, ಆಂಟಿ ಆಂಟಿ ಅಂತೇಳಿ ಆಂಟಿಯಿಂದ ಬಿದ್ದವನಿ <laughs> ಹುಡ್ಗ. ನೋಳೆ ಚೆನ್ನಾಗೈತೆ ಮೊದಲೇ ಅವಳು ಸಿಟ್ನಾಳು. <laughs> ಇದೊಳ್ಳೆ ಚೆನ್ನಾಗೈತಿ ಒಂದು ಶಶಿಕಲಕ್ ತಡಿ.
ನಾನು ನಮ್ಮ ಮಮ್ಮಿಗೆ ಹೆದ್ರಿಕೆ ಮಾ ನಾನು ನಿನ್ನ ಬಗ್ಗೆನೇ ತಲೆ ಕೆಡಿಸ್ಕೊಂಡೆ ಇರೋದು ರೇಷ್ಮಾ ಆಂಟಿ, ನಿನ್ನ ಬಗ್ಗೆನೇ ನಾನು ತಲೆ ಕೆಡಿಸ್ಕೊಂಡಿರೋದು. ಭಾಳ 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 ತಲೆ ಕೆಡಿಸ್ಕೊಂಡಿದ್ದೀನಿ ನಿನ್ನ ಬಗ್ಗೆ. ನಾನು ನಾನು ಹೋಗೋದಿಲ್ಲ ಇನ್ಮೇಲೆ, ನಾನು ನಿನ್ನ ಮನೆಯಲ್ಲೇ ಇರ್ತೀನಿ, ಇಲ್ಲೇ ಕೂತ್ಕೊಂತೀನಿ. ಇದು ನನ್ನ ಮನೆ, ರೇಷ್ಮಾ ನನ್ನ ಆಂಟಿ, ರೇಷ್ಮಾ ನನ್ನ ಲವ್ವರ್, ರೇಷ್ಮಾ ನನ್ನ ಲವ್ವರ್. ಅದಕ್ಕೆ ಹೈಯೆಸ್ಕ್ ಅಂತ ಹೇಳ್ದಂಗೆ ಎಳಿತಾ ಇರುತ್ತೆ. ಇಲ್ಲಿಗೆ ಬಂದರೆ ರೇಷ್ಮಾ ಹತ್ರ ಹೋಗು, ರೇಷ್ಮಾ ಹತ್ರ ಹೋಗು ಅಂತ ಇರುತ್ತೆ ನನ್ನ ಮನಸ್ಸು. ಹೈಯೆಸ್ಕ್ ಅಂತರ ಅಟ್ಯಾಚ್ ಆಗ್ತಾ ಇರುತ್ತೆ, ಅಟ್ಯಾಚ್.
ಏನೋ ನನ್ನ ಮಗನೇ, ಇನ್ನು ನನ್ನ ಹತ್ರ ಸೆಲ್ಲಟಾಡಕ್ ಏನು ನಾನೇನು ಹುಡುಗೇನು? ನಾನು ಕುಟ್ ಬರ್ತಾನೆ ಇಲ್ಲಿ. ಹ್ಞೂ, ಓ ಹುಡ್ಗ ಹುಡುಗಿ ಹಿಂದೆ ಹೋಗ್ಬೇಕು ಅಂತ ಅದು ಬಿಟ್ಟು ಇಲ್ಲಿ ರೇಷ್ಮಾ ಆಂಟಿ ರೇಷ್ಮಾ ಆಂಟಿ ಅಂತ ನನ್ನಿಂದ ಬಿದ್ದವನಿ. ಓ ಅವಳ್ಕ ನನ್ನ ಮಗ. ಓಹೋ, ನಾನೇನ ನೀನು ಮಾತಾಡ್ಸಿದ್ನೇನು? ನನ್ನ ಪಾಡಿಗೆ ನಾನು ಬಂದು ನಾನು ಒಬ್ಬಳೇ ಇದ್ದೀನಿ, ನನ್ನ ಪಾಡಿಗೆ ನಾನು ಒಬ್ಬಳೇ ಒಬ್ಬಳೇ ಇರಕ್ಕೆ ಬಿಡಲ್ವಲ್ಲ. ಅಟ್ಯಾಚ್ಮೆಂಟ್ ಅಂತ ಅಟ್ಯಾಚ್ಮೆಂಟ್ ಯಾರನ್ನ ಕಮ್ದಾರ ಏನೋ ಅನ್ಕೋಬೇಕಲ್ಲ. ಮುಚ್ಚ ಬಾಯಿ.
ಹಾ, ನಿನ್ನ ಕೈ ನನಗೆ ತಾಕುತ್ತಾ ಇದೆ. ಆಂಟಿ ಆಂಟಿ ಬಂದ್ಲು, ಆಂಟಿ ಆಂಟಿ ತುಂಬ ತುಂಟಿ, ನೀನು ಭಾಳ ತುಂಟಿ ಆಂಟಿ ಅಲ್ಲ, ನೀನು ತುಂಟಿ.
ಇದೊಳ್ಳೆ ಚೆನ್ನಾಗಿ ಕೈನ್ ಕಾಣ ಯಾಕ ನೋಡಕ್ಕೆ ಜಯಕಯ್ಯ. ಹ್ಞೂ ನೋಡಮ್ಮ, ಅವಳಿಂದ ಬಿದ್ದಿರೋದ ಇವನು ನೋಡೆ ತಾಯಿ. ಅಲ್ಲ, ಆಂಟಿ ಆಂಟಿ ಅಂತ ಹೇಳಿ. ಹ್ಞೂ ಅಮ್ಮಣಿ ಬಿಡೆ ಒಯ್ಬೇಡ ಕುಡ್ದವನೇ. ಅಡಿ ಅವಳು ಸೇಸಿ ಕಾಲಿಂಗ್ ಕರ್ಕೊ ಬರ್ತೀನಿ ಹೋಗಿ. ಹ್ಞೂ ಬಾರೆ ನಿನ್ನ ಮಗನಿಗೆ ಮೊದಲು ಯಾವ್ದಾನ ಒಂದು ತಾಂಡ ಕರ್ಕೊಂಡೋಗಿ ಗಂಟಾಕು, ಅವನ ಅಲ್ಲಿ ಮದ್ವೆಗೆ ಬಂದವನಿ, ಅಕ್ಕಿ ಈ ಥರ ಹುಚ್ಚಾಡ್ದಂಗೆ ಆಡ್ತಾ ಇದ್ದಾನೆ ಅಂತ ಹೇಳ್ತೀನಿ. ಮದ್ವೆಗೆ ಬಂದವನು ಬಾರೆ, ಮೊದಲು ಮದುವೆ ಮಾಡಿ ನಿನ್ನ ಮಗ್ಗೆ ನನ್ನಿಂದ ಬಿದ್ದವನು ಇವನು, ಆಂಟಿ ತುಂಟಿ ಅಂತ ಹೇಳಿ ನನ್ನಿಂದ ಬತ್ತಾನೆ ಇವನು ಅಂತ. ಹ್ಞೂ ಫಸ್ಟ್ ಮದುವೆ ಮಾಡ್ಬಾರೆ ನಿನ್ನ ಮಗ್ಗೆ ಅಂತೀನಿ. ಹ್ಞೂ ಹುಡುಗಿಯರಿಂದ ಹೋಗೋದು ಬಿಟ್ಟು ಆಂಟಿಯಿಂದ ಬಂದವನಿ.
ನೀನು ನನಗೆ ಆಂಟಿ ಹೇಳಿಲ್ವಾ? ಆಂಟಿ ತುಂಬ ತುಂಟಿ, ನೀನು ನನಗೆ ಆಂಟಿ ಅಲ್ಲ, ಆಂಟಿ ಅಲ್ಲ ನೀನು. ಹ್ಞೂ ನೀನು ನನಗೆ ಹುಡುಗಿ, ಹ್ಯಾಂಗ್ ಗರ್ಲ್, ನೀನು ನನಗೆ ಗರ್ಲ್, ಗುಡ್ ಗರ್ಲ್, ನೀನು ನನಗೆ young aged age girl, age girl, ನೀನಂದರೆ ನನಗೆ ತುಂಬ ಇಷ್ಟ ಅಂತ ಹೇಳು ಮೊಲ್ಲೆ ಅಷ್ಟೇ. ನೀನು ನನ್ನ ಸ್ನೇಹ ಭಾಳ ಸ್ನೇಹಿತೆ, ನೀನು ನನ್ನ ಭಾಳ ದೇವತೆ, ನೀನು ನನ್ನ ಭಾಳ ಸಂಗಾತಿ, ನೀನು ನನ್ನ ಪ್ರಿಯತಮೆ, ನೀನು ನನ್ನ ಪ್ರೇಯಸಿ, ನೀನು ನನ್ನ ಹೆಂಡತಿ.
ಏ ಕುಡ್ದನ್ ಬಿಡಮ್ಮ ಅಂತ ಏನು ಕುಡ್ದಿರೋರು ಹೋಗ್ಬೇಕು, ಎಲ್ಲ ಜ್ಞಾನ ಐತೆ, ಎಲ್ಲ ಇರುತ್ತೆ. ನೋಡಿ ಹೆಂಗ್ ಮಾತಾಡ್ತಾನೆ. ಹಾಂ, ಇವನಿಗೆ ಎಲ್ಲ ಐತೆ ಜ್ಞಾನ ಮತಿ ಎಲ್ಲ ಇದ್ದು ಕೊಟ್ಟು ಕುಡಿದ್ರೆ ಅವ್ನು ಹೊಟ್ಟೆಗಿರ್ಬೇಕು. ಬಂದಿಲ್ಲಿ ನನ್ನ ಹೆಂಗ್ ಬೇಕಂಗೆ ಮಾತಾಡಿದ್ರೆ ಸರಿ ಹೋಗಲ್ಲ. ಅವ್ನು ಹೆಂಗ್ ಬೇಕಂಗೆ ಮಾತಾಡ್ತಾನೆ ನೋಡಲ್ಲ ಕೈ. ಯಾರ ಕಮ್ದಾರ ಏನೈತೆ ಏನೋ ಅನ್ಕೋಬೇಕಲ್ಲ. ಏನು ಮಾಡ್ಯಾಳ ಏನೋ ರೇಷ್ಮಾ ಅಂತ.
ಅದ್ಯಾಕ ರೇಷ್ಮಕ್ಕಯ್ಯ ಹಂಗೆ ಬೈತಾ ಇದೆಯಾ ಅವ್ನು ಹಿಡ್ಕೊಂಡು?
ಅಲ್ಲ ಕಣ ವರ್ಷ ನೋಡು, ನನ್ನ ನೀನು ನನ್ನ ಪ್ರೇಯಸಿ, ನೀನು ನನ್ನ ಹೆಂಡತಿ ಅಂತೇಳಿ ನನ್ನ ಹಿಂದೆ ಬಿದ್ದಿರೋದ ಈ ಲೋಪರ್ ನನ್ನ ಮಗ. ಹಾಂ, ಅವತ್ತು ಮನೆ ದಿನ ಹಂಗೆ ಬಂದ. ಹ್ಞೂ, ಸುಮ್ಮನೆ ಮನೆ ದಿನ ಬಂದು ಏನೇನೋ ಮಾತಾಡ್ದ. ನಾನು ಬಿಡು ಕುಡ್ದವನೇ, ಅವ್ನಿಗೆ ಏನು ಗೊತ್ತಾಗುತ್ತೆ ಅಂತ ನಾನು ಸುಮ್ಮನಾದೆ. ಮೊನ್ನೆ ನೋಡಿದ್ರೆ ನಮ್ಮ ಇದ್ರ ತಕ್ಕ ಚರಂಡಿ ಹತ್ರ ಬಿದ್ದಿದ್ದ, ಅವತ್ತು ಬೇರೆ ಮಾತಾಡ್ದ. ಹ್ಞೂ, ಇವಾಗ ನೋಡಿದ್ರೆ ನಮ್ಮ ಮನೆ ತಕ್ಕೇನೆ ಬಂದು ಹೆಂಗೆಂಗೋ ಮಾತಾಡ್ತಾ ಇದ್ದಾನೆ. ನೀನಂದ್ರೆ ನನಗಿಷ್ಟ, ಹ್ಞೂ ನೀನು ಹಂಗೆ ಹಿಂಗೆ ಅಂತ ಹೇಳಿ ಹಾಡು ಹೇಳೋದು ಇಂಥವೆಲ್ಲ ಮಾಡ್ತಾ ಇದ್ದಾನೆ. ಅಲ್ಲ, ಹುಡ್ಗ ಹುಡ್ಗಿಯಿಂದ ಹೋಗೋದು ಬಿಟ್ಟು ನನ್ನಿಂದ ಏನಕ್ಕೆ ಇವನು ಬರೋದು? ಹಾಂ, ನನ್ನಿಂದ ಬಂದವನಿ, ಮಾನ ಮರ್ಯಾದಿಲ್ದಾನು, ಆಂಟಿ ಇದ್ದು ಬಿಂದವನಿ.
ಹೋ, ಮಾನ ಮರ್ಯಾದೆ ಇಲ್ದಾನು. ಅಲ್ಲ, ಒಂದು ಏಟನ ಇವನಿಗೆ ಮರ್ಯಾದೆ ಬೇಡವಿ? ಹೊಡ್ದು ಬಂದು ಅವ್ನು ಬೀಳತ್ತ ಅವ್ನಿಗೆ ಏನು ಗೊತ್ತಾಗುತ್ತೆ? ಮಿಕ್ಕಿ ಹೆಚ್ಚ ಮೀದಾಗ ಏನು ಚೆನ್ನಾಗಿದ್ದಾಗ ಬಂದಂಗೆ ಮಾತಾಡು. ಹ್ಞೂ, ಸರಿಯಾಗಿ ಹಿಡ್ಕೊಂಡು ಅವಾಗ ಕೇಳು. ಇವಾಗ ಕುಡ್ದವನೇ, ಅವ್ನಿಗೆ ಏನು ಮಾತಾಡಿದ್ರು ಜ್ಞಾನ ಮತಿ ಇಲ್ಲ. ಲೈ, ನನಗೆಲ್ಲ ಐತೆ ಕಾಣಲ್ಲ, ಕುಡಿದ್ರೂ ನನಗೆಲ್ಲ ಜ್ಞಾನ ಮತಿ ಎಲ್ಲ ಐತೆ. ನಾನು ಇಂಥ ತಾಗೆ ಇದ್ನಿ, ಇಲ್ಲೇ ಇದ್ನಿ ಅಂತ ಹೇಳ್ತೀನಿ. ನಾನು ಏನಂತ ತಿಳ್ಕೊಬಿಟ್ಟ ಇದೆಯಾ ನೀನು? ಹಾಂ, ನಾನು ಇಲ್ಲೋಡ, ನಾನು ಏನಿಲ್ಲ. ನಾನು ನಾನು ಯಾವತ್ತು ನಾನು ಯಾರಿಗೂ ನಾನೇನು ಸಾಲ ಮಾಡಿಯ ನನ್ನ ಮಗ ಅಲ್ಲ. ನಾನು ಯಾವತ್ತು ನನಗೆ ಜ್ಞಾನ ಇಲ್ಲ ಅಂತ ತಿಳ್ಕೊಬೇಡ. ನನ್ಗೆ ಕೊಡ್ದಿದ್ರು ನನಗೆ ನನ್ನ ನನಗೆಲ್ಲ ಜ್ಞಾನ ಐತೆ, ನನಗೆಲ್ಲ ಗೊತ್ತಾಗುತ್ತೆ. ಯಾರು ಹೇಳಿ, ಯಾವ ಬಡ್ಡಿ ಮಗ ಹೇಳಿದ್ ನನಗೆ ಜ್ಞಾನ ಇಲ್ಲ, ಕುಡ್ದಿಲ್ಲ, ಅವನಿಗೆ ಗೊತ್ತಾಗಲ್ಲ ಅಂತ? ನನಗೆಲ್ಲ ಐತೆ. ನನಗೆ ರೇಷ್ಮಾ ಅಂದರೆ ಇಷ್ಟ, ರಶ್ಮಿ ಅಂದರೆ ನನಗೆ ತುಂಬ ಇಷ್ಟ. ಆಂಟಿ, ನಮ್ಮ ಆಂಟಿ ಇದು, ಆಂಟಿ ಆಂಟಿ ಅಂತ. ಹಾಂ, ಅದಕ್ಕೆ ಆಂಟಿ ಕೊಡು ಆಂಟಿ ಕೊಡು ಅಂತ ಬಂದಿದ್ದೀನಿ. ಹಾಂ, ನನಗೆ ಆಂಟಿ ಬೇಕು ಆಂಟಿ ಬೇಕು ಅಂತ ಅಂಗಡಿಗೆ ಹೋಗ ಹಂಗೆ ಕೇಳಿದ್ದೆ, ರೇಷ್ಮಾ ಆಂಟಿ ಕೊಡು, ಆಂಟಿ ಅಡಿಕೆ ಚೀಟಿ ಕೊಡು ಅಂತ ಕೇಳಿದೆ ನಾನು. ಆಂಟಿ ಆಂಟಿ ಬೇಕು, ಆಂಟಿ ಆಂಟಿ ಕೊಡಿ, ಆಂಟಿ ಆಂಟಿ ತುಂಬ ತುಂಟಿ, ಆಂಟಿ ಕೊಡಿ, ಆಂಟಿ ಆಂಟಿ ತುಂಬ ತುಂಟಿ.
ಹೊಡೆದು ಬಿಡ್ತೀನಿ ಕಾಪಾಡೋಕ್ಕೆ. ಹ್ಞೂ, ರೇಷ್ಮಾ ಆಂಟಿ ಆಂಟಿ ಕೊಡ್ರಿ ಅನ್ನಂತೆ. ಹ್ಞೂ, ಅಂಗಡಿಗೆ ಹೋಗಿ ನೋಡಿ ಹೆಂಗೆ ಮಾತಾಡ್ತಾನೆ ಇವನು. <laughs> ಇದೊಳ್ಳೆ ಸರಿ ಆತ. ಯಾಕ ಯಾಕೆ ಹಿಂಗೆ ಈ ಹುಡುಗ ತಿಕ್ ತಿಕ್ಲಂಗಳತ್ತೆ? ರೇಷ್ಮ ರೇಷ್ಮಾ ಆಂಟಿ ಆಂಟಿ ಕೊಡ್ರಿ ಅನ್ನಂತೆ ಅಂಗಡಿಗೆ ಹೋಗಿ. ಅಯ್ಯೋ ದೇವ್ರ, ಶಶಿಕಲಮ್ಮ ನಿನ್ನ ಮಗನ ಕತೆ ಮುಗೀತು ಕಣೆ, ಮುಗೀತು. ಹ್ಞೂ, ಆಂಟಿ ಹಿಂದೆ ಬಿದ್ದವನೇ ಪಾಪ. ಎಸಿ ಸರಿ ಮದುವೆ ಮಾಡಲಿಲ್ಲ ಅಂದ್ರೆ ಹಿಂಗೆ ಮತ್ತೆ. ಫಸ್ಟ್ ಆರಾಮಾಗಿ ಮದುವೆ ಮಾಡಕ್ಕೆ ಒಳಗೆ ಅಮಣಿ ರೇಷ್ಮಿ.
ಹ್ಞೂ, ಹೋಗಿ ಯಾರ ಅಮ್ಮಗೆ ಮದುವೆ ಮಾಡಕ್ಕೆ ಹೇಳು. ಹ್ಞೂ, ಫಸ್ಟು ನಿನ್ನ ಮಗುಗೆ ಮದುವೆ ಮಾಡಮ್ಮ ಅಂತ ಹೇಳಿ ಹೇಳೋಗಿ ಹೋಗು. ನೋಡಿದ್ರಲ್ಲ ವೀಕ್ಷಕರೇ, ಶಶಿಕಲಾ ಮಗ ಆಂಟಿ ಹಿಂದೆ ಬಿದ್ದುಬಿಟ್ಟವನಿ. ಪಾಪ ಅವಳಿಗೆ ಯಾರೂ ಇಲ್ಲ ಆಂಟಿ, ಅವಳೊಬ್ಳೇನೆ ರೇಷ್ಮಾ ಅಂತೇಳಿ. ರಶ್ಮಿ ರಶ್ಮಿ ಅಂತಾರೆ, ರೇಷ್ಮಾ ಅಂತಲೂ ಅಂತಾರೆ, ರಶ್ಮಿನೂ ಅಂತಾರೆ. ಅದಕ್ಕೇನೆ ಅವಳು ಇಷ್ಟು ದಿನ ಬೆಂಗಳೂರಾಗಿದ್ದರು, ಇವಾಗ ಬಂದು ಇಲ್ಲೇ ಇದ್ದಾಳೆ. ಅದಕ್ಕೇನೆ ಅವನು ಯಾಕೋ ಅವಳ ಹಿಂದೆ ಬಿದ್ದುಬಿಟ್ಟಿದ್ದಾನೆ. ಹ್ಞೂ, ಶಶಿಕಲಾ ಮಗ. ಅದಕ್ಕೆ ಹೆಣ್ಣು ಹುಡುಗಿ ಫಸ್ಟ್ ಮದುವೆ ಮಾಡಮ್ಮ ಅಂತ ಹೇಳ್ತಾಳಂತೆ. ಹ್ಞೂ, ಹುಡುಗಿ ಹಿಂದೆ ಹೋಗೋದು ಬಿಟ್ಟು ಆಂಟಿ ಹಿಂದೆ ಬಿದ್ದುಬಿಟ್ಟವನಲ್ಲಪ್ಪ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.